ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ರಕ್ಷಣೆಗಾಗಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಗಳನ್ನು ಸೋಲಿಸಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಬೆಂಬಲಿಸುವಂತೆ ಮಾಜಿ ಸಚಿವ ಬಿ ಸೋಮಶೇಖರ್ ಕರೆ ನೀಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಚುನಾವಣೆ ಮಂಡ್ಯ ಜಿಲ್ಲೆಗೆ ಪ್ರತಿಷ್ಠಿತವಾದ ಚುನಾವಣೆಯಾಗಿದೆ. ಕಳೆದ ಬಾರಿ ಪಕ್ಷೇತರ ಅಭ್ಯರ್ಥಿಯಾಗಿ ಸುಮಲತಾ ಅಂಬರೀಶ್ ಅವರು ಸ್ಪರ್ಧಿಸಿದ್ರು. ಈಗ ಎಚ್ ಡಿ ಕುಮಾರಸ್ವಾಮಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ನಡುವೆ ಸ್ಪರ್ಧೆ ಏರ್ಪಟ್ಟಿದೆ ಎಂದರು. ಪ್ರಸ್ತುತ ಪ್ರಜಾಪ್ರಭುತ್ವ ಮತ್ತು ಭ್ರಷ್ಟ ರಾಜಕಾರಣದ ನಡುವೆ ಚುನಾವಣೆ ನಡೀತಾ ಇದೆ. ವಿಶೇಷವಾಗಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನ ಹೇಗೆ ಉಳಿಸಿಕೊಳ್ಳಬೇಕು ಎನ್ನುವ ಅವಶ್ಯಕತೆ ಇದೆ ಎಂದರು. ಸಂವಿಧಾನವನ್ನ ಹಂತ ಹಂತವಾಗಿ ನಿರ್ಲಿಪ್ತತೆ ಮಾಡುವ ಕಾರ್ಯ ನಡೀತಾ ಇದೆ. ಜನತೆಗೆ ಇದನ್ನ ತಿಳಿಸಲು ಮುಂದಾದ್ರೆ ಅಂಥವರನ್ನ ಭಯಪಡಿತರನ್ನಾಗಿ ಮಾಡಲಾಗುತ್ತೆ. ಇಡಿ, ಸಿಬಿಐ, ಎನ್ಐಎ ಸಂಸ್ಥೆಗಳನ್ನ ಬಳಸಿಕೊಂಡು ಒತ್ತಡ ಹೇರಲಾಗ್ತಾ ಇದೆ ಎಂದರು.
ಇವತ್ತು ಚುನಾವಣೆ ಹೇಗೆ ನಡೀತಾ ಇದೆ ಅಂತ ಹೇಳಿದ್ರೆ, ಪ್ರಜಾಪ್ರಭುತ್ವ ಒಂದು ಕಡೆ, ಮತ್ತೊಂದು ಕಡೆ ಅದರಲ್ಲೂ ವಿಶೇಷವಾಗಿ ಮಂಡ್ಯ ಜಿಲ್ಲೆಯೊಳಗೆ ಕುಟುಂಬ ರಾಜಕಾರಣ ಎರಡೂ ನಡೀತಾ ಇದೆ. ಇವತ್ತು ನಾವು ವಿಶೇಷವಾಗಿ ಪ್ರಜಾಪ್ರಭುತ್ವವನ್ನು ಏಕೆ ಉಳಿಸಬೇಕು, ಸಂವಿಧಾನವನ್ನು ಏಕೆ ಉಳಿಸಬೇಕು, ಅದರ ಅವಶ್ಯಕತೆ ಹೇಗಿದೆ ಮತ್ತು ಈ ಹತ್ತು ವರ್ಷಗಳ ಬಿ ಜೆ ಪಿ ಸರ್ಕಾರದಲ್ಲಿ ಏನೇನು ಅನಾ ಅನಾಚಾರಗಳು, ಭ್ರಷ್ಟಾಚಾರ, ಸಂವಿಧಾನ ವಿರೋಧಿ ಚಟುವಟಿಕೆಗಳು ಇದೆಲ್ಲ ನಡೀತಾ ಇದೆ ಅಂಥೇಳಿ ಬಹಳ ಜನಕ್ಕೆ, ಸಾಮಾನ್ಯ ಜನರಿಗೆ ಗೊತ್ತಿಲ್ಲ. ನಾವು ಅದರ ಒಳಕ್ಕೂ ನೋಡಿದ್ದೇನೆ, ಹೊರಗಡೆ ಬಂದು ಅವರ ಒಂದು ಆಡಳಿತ ವೈಖರಿ ಮತ್ತು ಅವರ ಚಟುವಟಿಕೆಗಳನ್ನು ನಾವು ನೋಡಿದ್ದೇವೆ. ಮತ್ತು ಹದಿನೈದು ಲಕ್ಷ ರೂಪಾಯಿ ಒಂದೊಂದು ಕುಟುಂಬಕ್ಕೆ ಹಾಕ್ತೇವೆ ಕಪ್ಪು ಹಣ ತಂದು ಅಂತ. ಎಷ್ಟು ಜನ ಖುಷಿಯಾಗಬಾರ್ದು, ಎಲ್ಲ ನಮ್ಮ ಅಕೌಂಟ್ಗಳಿಗೆ ಅಯ್ಯೋ ಹದಿನೈದು ಲಕ್ಷ ಬರ್ತಾಯಿದೆ ಅಂತೇಳಿ ಅದನ್ನು ಒತ್ತರಿದ್ರು. ಮತ್ತು ರೈತರಿಗೆ ಸ್ವಾಮಿನಾಥನ್ ಕಮಿಟಿ ರಿಫಾರಸ್ ಶಿಫಾರಸನ್ನು ಅನುಷ್ಠಾನಕ್ಕೆ ತಂದು ಎಲ್ಲ ಬೆಳೆಗಳಿಗೂ ಬೆಂಬಲ ಬೆಲೆಯನ್ನು ಕೊಡುವ ಒಂದು ಕಾನೂನನ್ನು ತರ್ತೇವೆ ಅಂತ ಹೇಳಿದರು. ಅಂದರೆ ಒಂದು, ಎಲ್ಲ ಬಡ ಕುಟುಂಬಗಳಿಗೆ ಹದಿನೈದು ಲಕ್ಷ ಬರ್ತದೆ, ನಿರುದ್ಯೋಗಿಗಳಿಗೆ ಎಲ್ಲ ವಿದ್ಯಾರ್ಥಿಗಳು ನಮಗೆ ಕೆಲಸ ಸಿಗುತ್ತೆ, ರೈತರಿಗೆಲ್ಲ ಬೆಂಬಲ ಸಿಗುತ್ತೆ, ಎಲ್ಲ ವರ್ಗದವ್ರಿಗೆ ಖುಷಿಯಾಗೋಯ್ತು. ಏನು ಹುಡುಗರು ಖುಷಿ ಕುಣಿದದ್ದೇ ಕುಣಿದದ್ದು ನಮ್ಮ ಕಾರ್ಪೊರೇಟ್ ಸಂಸ್ಥೆಗಳ ಯುವಕರು ಅದು ಗೆದ್ದರು.
ಇನ್ನು ಈ ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಸಿಎಂ ದ್ಯಾವಪ್ಪ, ಸುಂಡಳ್ಳಿ ಮಂಜುನಾಥ್ ಉಪಸ್ಥಿತರಿದ್ದರು.